ಮಸ್ತ್ ಸಾರ್ ರೆಡಿ ಆಗಿಬಿಡುತ್ತೆ, ಬ್ಯಾಚುಲರ್ ಸಾರ್ ರೆಡಿ.
ನನಗೆ ಎಲ್ಲ ಕಷ್ಟ ಎದುರಿಸುವಂಥ ಶಕ್ತಿ ಕೊಡಪ್ಪ ಅಂತ ಬೇಡ್ಕೋಬೇಕಂತ. ಕಷ್ಟ ಎಲ್ಲ ಕಡೆ ಹೆಣ್ಮಕ್ಳ ಬಗ್ಗೆ, ಹೆಣ್ಮಕ್ಳ ಕಷ್ಟದ ಬಗ್ಗೆ. ಊರಿಗೆ ದುಡಿಯಕ್ಕೆ ಬಂದೀರಿ, ದುಡೀರಿ, ದುಡ್ಡು ಮಾಡ್ರಿ.
ಪ್ಲ್ಯಾನ್ ಹಾಕಿಲ್ಲ.
ಏನು ಪ್ಲ್ಯಾನ್ ಹಾಕ್ಲಿ?
ಏನೋ ಗೊತ್ತಾಗೋದು ಮಾಡಿ ಮೇಲೆ ಗೊತ್ತಾಗುತ್ತೆ.
ನನಗೆ ಅದ್ರೊಳಗೆ ಏನೋ ಒಂಥರ ಸಂತೋಷ ಮಕ್ಕೊಂಡವ್ರನ್ನ ಎಬ್ಸೋದಂದ್ರೆ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. Okay, ಇವತ್ತು ಏನು ಲಾಗ್ ಅಂದ್ರೆ, ಭಾಳ ದಿನ ಆಯಿತು ಕುಕ್ಕಿಂಗ್ ಲಾಗ್ ಮಾಡಿಲ್ಲ. ಅದಕ್ಕೆ ಕುಕ್ಕಿಂಗ್ ಲಾಗು ಕಮೆಂಟ್ಸ್ ಇದ್ದು, ಮುದ್ದೆ ರೆಸಿಪಿ ತೋರಿಸ್ರಕ್ಕ, ಮತ್ತು ಬ್ಯಾಚುಲರ್ಸ್ಗೆ ಹೆಲ್ಪ್ ಆಗುತ್ತಾ, ಚಿಕನ್ ನೀವು ಮಾಡ್ತಿರಲ್ಲ ಸಿಂಪಲ್ ಆಗಿ ಅದನ್ನು ತೋರಿಸ್ರಕ್ಕ ಅಂತ ಒಬ್ರು ಕಮೆಂಟ್ಸ್ ಹಾಕಿದ್ರು. ಅವ್ರ ಸಂಬಂಧ ಈ ವಿಡಿಯೋ. ಚಿಕನ್ ರೆಸಿಪಿ ತೋರಿಸ್ತೀವಿ ಇವತ್ತು ಸಿಂಪಲ್ ಆಗಿ. ಸಾಂಬಾರು, ಬ್ಯಾಚುಲರ್ಸಿಗೆ ಹೆಲ್ಪ್ ಆಗುವಂಥ ಸಾಂಬಾರು ಇದು. ಏನೇನು ಮಾಡ್ತಾಳ ದೀಪ ಅದನ್ನ ತೋರಿಸ್ತಾಳ. ಓಕೆ.
ಸಿಂಪಲ್, ಒಂದ್ 10 ನಿಮಿಷನ್ಯಾಗ ಆಗುತ್ತೆ.
10 ನಿಮಿಷ?
ಚಿಕನ್ ತೊಳಿದಾ?
ಹಾಂ, ಈ ರೆಸಿಪಿ ಸ್ಟಾರ್ಟ್ ಮಾಡು ಫಸ್ಟ್.
ಚಿಕನ್ ತೊಳಿ.
ಫಸ್ಟ್ ಚಿಕನ್ ತೊಳ್ಕೊಂಬಿಡ್ರಿ. ಓಕೆ.
ಓಕೆ, ಈಗ ಒಂದ್ ನೋಡ್ಬೇಕಲ್ಲ, ನೋಡ್ಲಾರ ಹೆಂಗ್ ಗೊತ್ತಾಗುತ್ತ?
ಆಯ್ತು ಆಯ್ತು, ನಾ ಎಲ್ಲ ತೋರಿಸ್, ನೀನು ಯಾಕೆ ತಲೆ ಕೆಡ್ಸ್ಕೊಂಡೆಮ್ಮ?
ಹಾ, ತೋರ್ಸು.
ಇಲ್ಲ, ನಾ ಹೇಳ್ತ. ಒಂದ್ ಏಟ್ ಹೊಡ್ಸ್ಕೊಂಡ್ರ ದೊಡ್ಡ ಕೆಕ್ಕಿ ನೀನು. ಒಂದ್ ಏಟ್ ಯಾರು ಹೊಡ್ಸ್ಕೊತಾರ, ಹ್ಞೂ ಯಾರು ಅಂತಾರ ಅವ್ರು ದೊಡ್ಡವ್ರು ಆಕಾರ ಅಂತ. ನೀ ದೊಡ್ಡ ಕೇಕ್ ಸಣ್ಣ ಕೇಕಿ?
ಸಣ್ಣ. ನೋಡ್ಲ ಜಲ್ದಿ ಬಾ.
ಚಿಕನ್ಕ?
ಅರ್ಧ ಕೆಜಿ ಚಿಕನ್ಕ ಬೆಳ್ಳುಳ್ಳಿ ಕುಟ್ಟಿ, ಸುಲಿದು ಕುಟ್ಟಿ.
ಸುಲಿದು ಕುಟ್ಟಿ ಹಾಕೋಬೇಕು.
ಹಾಕೋಬೇಕು ಚಿಕನ್.
ಹಾಕೋಬೇಕು. Okay, next.
Next. Next.
Next ಏನು ಮಾಡ್ತೀಯ ಹೇಳು. ಕುಕ್ಕಿಂಗ್ ಲಾಗೇ ಇದು.
ನೆಕ್ಸ್ಟ್ ಇದಕ್ಕೆ ಅರ್ಶಿನ ಪುಡಿ ಹಾಕೋಬೇಕು.
ಒಂದು ಯಾವುದೋ ವಿಡಿಯೋ ಒಳಗೆ ಹೇಳಿದ್ದೆ, ಬರೀ ಕುಕ್ಕಿಂಗ್ ಲಾಗೇ ಮಾಡ್ಕೋತಿದ್ ಬಿಡು ಅಂತ.
ಆಗ.
ಅದನ್ನು ಮಾಡ್ರಿ ಅಂದಿದ್ರಿ. ಅದಕ್ಕೆ ಇವತ್ತು ಇದು ಒಂದು ಬರೀ ಕುಕ್ಕಿಂಗ್ ಲಾಗ್ ಮಾಡಕತ್ತೀವಿ ನೋಡ್ರಿ.
ಅರ್ಶಿನ ಪುಡಿ.
ಅರಿಶಿಣ ಪುಡಿ, ಬೆಳ್ಳುಳ್ಳಿ.
ಅಲ್ಲಿ ಆಮೇಲೆ ಸಾರಿಗೆ ಏನ್ ಹಾಕ್ತಿರಲ್ಲ, ಅದೇ ಇಲ್ಲಿ ಹಾಕ್ಬಿಡ್ಬೇಕು.
ಹಾಂ, ಬೆಳ್ಳುಳ್ಳಿ, ಅರಿಶಿಣ ಪುಡಿಯಾ?
ಅರ್ಶಿನ ಪುಡಿ, ಉಪ್ಪು.
ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ಅರ್ಧ ಕೆಜಿ ಚಿಕನ್ ಐತಿ ಈಗ.
ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನ ಮಿಕ್ಸ್ ಮಾಡಬೇಕು.
ಸ್ವಲ್ಪ ಚುಸ್ ನೋಡ್ರಿ, ನೀವು ನೋಡ್ಕೊಂಡು ಮಾಡ್ರಿ. ದೀಪ ಚುಚ್ಚಿಸ್ಕೊಂಡಾಳ, ನೀವು ಚುಚ್ಕೋಬೇಡ್ರಿ ಸ್ವಲ್ಪ.
ಚುಚ್ಚುತ್ತು.
ಏನಾಗಿಲ್ಲ, ಗಾಯಗಳು ಆತಿರ್ಬೇಕಂತ ಜೀವನದಾಗ.
ಎಲ್ಲಿ ಐತದ ಚಿಕನ್?
ಅದು ಎಲ್ಲಾರು ಇಲ್ಲಿ ಅದನ್ನ ಹುಡುಕ್ತೇನೆ, ಅಡ್ಗೆ ಮಾಡ್ತೇನೆ. ಆಮೇಲೆ ನೀನೇ ಅದನ್ನ ತಿನ್ನಾಕತ್ತೇಳ.
ಈ ತರ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಬೆಳ್ಳುಳ್ಳಿ, ಉಪ್ಪು, ಅರ್ಶಿನ ಪುಡಿ, ಇವು ಮೂರೇ.
ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕು ನೀನೆ.
ಹಿಂಗೆ ನೆನೆ ನೆನೆಯಕಂತಲ್ಲ, ಮಿಕ್ಸ್ ಮಾಡ್ಬೇಕು. ಎಣ್ಣೆ ಕಾಯಕ್ ಇಡ್ಬೇಕು, ಹಾಕ್ಬಿಡ್ಬೇಕು.
ನೀ ಗೂಳಿ ಬಂದಂಗೆ ಬರ್ತೀಯಲ್ಲ, ಮೂವಿಗೆ ಹೊಡಿತಿದ್ ನಿನ್ ತಲಿ. ಭಾಳ ದಿನ ಆಗಿತ್ತು ಈ ಥರ ಲಾಗ್ ಮಾಡಿದ್ದಿಲ್ಲ ನಾವು. ಮತ್ತು ಇವತ್ತು ಲಾಗ್ನು ಲೇಟಾಗಿ ಸ್ಟಾರ್ಟ್ ಮಾಡಾಕತ್ತೀವಿ, ಹೊರಗೆ ಕತ್ಲಾಗೈತಿ. ಆಯಿಲ್.
ಬೆಳಗ್ಗೆಯಿಂದ ಬ್ಯುಸಿನೇ ಇದ್ವಿ. ಸಂಡೇ ಇವತ್ತ ಮನ್ಯಾಗ ಇದೀವಿ. ನಮ್ಮ ಸಬ್ಸ್ಕ್ರೈಬರ್ ಒಂದು ಇಬ್ರು ಮೂರು ಜನ ಹಂಗೆ ಬ್ಯಾಕ್ ಟು ಬ್ಯಾಕ್ ಒಂದು ಟೈಮೇ ಸಿಗಲಿಲ್ಲ ಲಾಗ್ ಸ್ಟಾರ್ಟ್ ಮಾಡೋಕೆ, ಜಳಕ ಮಾಡೋಕೆ, ಎದಕ್ಕೂ ಟೈಮ್ ಸಿಗಲಿಲ್ಲ. ಹಂಗೆ ಬಂದು ಬಳತ್ ಕುಂತು ಮಾತಾಡಿಸಿ ಹೋದ್ರಲ್ಲ, ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ಇವತ್ತು ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀವಿ. ಈಗ ಕಾದಿರೋ ಎಣ್ಣೆಗೆ ಚಿಕನ್ನ ಬಿಡೋದು ಅಷ್ಟೇ, ಸಿಂಪಲ್.
ಎಣ್ಣೆಗೆ ಹಾಕಿ ಮಿಕ್ಸ್ ಮಾಡಬೇಕು.
ಎಣ್ಣೆ.
ಗೊತ್ತಾಗಕ್ಕಿಲ್ಲ.
ಹಾಂ, ಆಯ್ತು ಆಯ್ತು.
ಈ ಥರ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಬೇಕು.
ಹಾಂ,
ಅದು ನೀರು ಬಿಡುತ್ತ, ಉಪ್ಪು ಹಾಕಿರ್ತೀವಲ್ಲ, ನೀರು ಬಿಡುತ್ತೆ ಚಿಕನ್.
ಚಿಕನ್. ಹಾಂ, ಓಕೆ.
ಮುಚ್ಬಿಡ್ಬೇಕು.
ಹ್ಞೂ, ಟೊಮೊಟೊ ಏನು ಒಂದೇ ಟೊಮೊಟೊ?
ಎರಡು.
ಎರಡು ಟೊಮೊಟೊನ ತೊಳ್ಕೊಬೇಕು.
ಸಾಂಬಾರು ಆಗ್ಬೇಕಲ್ಲ, ಎರಡು ಟೊಮಾಟೊ.
ಯಾವುದೇ ತರಕಾರಿ ಆದರೂ ತೊಳ್ಕೊರಿ. ದೀಪ ಗೊತ್ತಿಲ್ಲ ನಾ ಯಾವಾಗ ಅದನ್ನು.
ಅದು ನೀರು ಬಿಡುತ್ತಾನ ನಾವು ಇಲ್ಲಿ ಟೊಮೆಟೊ ಕಟ್ ಮಾಡ್ಕೋಬೇಕು ಸಣ್ಣಗ.
ಓಕೆ ಓಕೆ.
ಪೂರಾ ತೀರಾ ಸಣ್ಣಗ ಕಟ್ ಮಾಡ್ಕೊಂಡ್ರೆ ಕಟ್ ಮಾಡ್ಕೋಬೋದು.
ಹ್ಞೂ,
ನಾರ್ಮಲ್ ಎಲ್ಲದ ಇದಕ್ಕೆ ಅಡುಗೆಗೆ ಹೆಂಗೆ ಕಟ್ ಮಾಡ್ಕೋತೀವಿ ಹಂಗೆ ಕಟ್ ಮಾಡೋದು.
ನೀರು ಬಿಟ್ಟೈತೆ?
ಬಿಡ ಆತೈತಿ ನೋಡಿ.
ಬಿಡಾಗತ್ತೆ.
ನೋಡ್ರಿ ಫ್ರೈ. ಆ್ಯಕ್ಚುಲಿ ಎಲ್ಲ ಹಿಂಗೆ ಮಾಡಿ ಮಾಡ್ಬೇಕು ಚಿಕನ್. ನಾವು ಒಮ್ಮೆ ದಿಢೀರ್ ಅಂತ ಮಸಾಲೆ ಹಾಕ್ಬಿಡ್ತೀವಲ್ಲ, ಏನು ಆ್ಯಕ್ಚುಲಿ ಈಗ ನೀರು ಬಿಟ್ಟಿರ್ತೈತಲ್ಲ, ಟಮಾಟೆ ಹಾಕೊಂಡ್ಬಿಡ್ಬೇಕು.
ಹಾಂ, ನೀರು ಬಿಟ್ಟಾಗ ಟೊಮೆಟೊ ಹಾಕೊಂಡ್ಬಿಡ್ಬೇಕು.
ಅಂದ್ರೆ ಅದನ್ನು ಬೇಯ್ತೈತಿ ನೀರೊಳಗೆ ಟಮಾಟಿ.
ಓಕೆ. ಹ್ಞೂ, ಅಂದ್ರೆ ಆಮೇಲೆ ಸಾಂಬಾರೊಳಗೆ ಸಿಗಂಗಿಲ್ಲ.
ಸಣ್ಣ ಆಗುತ್ತೆ. ಹಾಂ, ಸಣ್ಣ ಮೆತ್ತಗೆ ಆಗ್ಬಿಡುತ್ತಲ್ಲಿ.
ಹ್ಞೂ
ಸಿಂಪಲ್ ಅಂದ್ರೆ ಸಿಂಪಲ್, ಇದು ಭಾಳ ಸಿಂಪಲ್. ಟಮಾಟಿ ಹಾಕಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿಬಿಡ್ಬೇಕು.
ಹ್ಞೂ,
ಅಂದ್ರೆ ನೀರು ಬಿಟ್ಟು ಟಮಾಟಿ ಎಲ್ಲ ಮೆತ್ತಗಾಗುತ್ತೆ.
ಲೋ ಫ್ಲೇಮು.
ಲೋ ಫ್ಲೇಮ್ ಇಲ್ಲ, ಹೈ ಫ್ಲೇಮೇ.
ಹೈ ಫ್ಲೇಮ್ ಒಳಗೆ ಎಷ್ಟೊತ್ತು?
ಅದು ನಾನು ನೋಡ್ತಿರ್ಬೇಕು, ಟಮಾಟಿ ಫುಲ್ ಮೆತ್ತಗಾಗ್ತಾವ ನಾವು.
ಓಕೆ
ಒಂದು 10 ನಿಮಿಷ ಇಲ್ಲ ಒಂದು 5 ನಿಮಿಷ.
ಓಕೆ ಓಕೆ. ಗೈಸ್, ಎಲ್ಲೋ ಒಂದು ಕೇಳಿದ ಮಾತು, ದೇವ್ರ ಹತ್ರ ಬೇಡ್ಕೊಳ್ಳುವಾಗ ದೇವರೇ ನನಗೆ ಯಾವುದೇ ಕಷ್ಟ ಬರ್ಲಾರ್ದಂಗೆ ನೋಡ್ಕೊರಪ್ಪ ಅಂತ ಕೇಳ್ಕೊಬಾರ್ದಂತ, ನನಗೆ ಎಲ್ಲ ಕಷ್ಟ ಎದುರಿಸುವಂಥ ಶಕ್ತಿ ಕೊಡಪ್ಪ ಅಂತ ಬೇಡ್ಕೋಬೇಕಂತ.
ನೋಡ್ರಿ ನೀರು ಬಿಡಾಕ್ತೈತಿ.
ತಿರ್ಗಿಸ್ತೇನೆ ಅದನ್ನು.
ಎಷ್ಟು ಘಮ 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 ಅನ್ನತ್ತಂದ್ರೆ ಇದು ಬೆಳ್ಳುಳ್ಳಿ ಮತ್ತು
ಹೌದು ಬಿಡು, ಅದು ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಅಪ್ಪ ಅದು ನನಗಂತೂ.
ಹಾಂ ಸಿಂಪಲ್ ಸಾರ. ಆದ್ರೆ ಇದಕ್ಕೆ ಮಸಾಲೆ ಖಾರ ಆಗಬೇಕು.
ಹಾಂ, ಮಸಾಲೆ ಖಾರ ಅಂದ್ರೆ ಟೇಸ್ಟ್ ಆಗುತ್ತೆ. ಇವು ಪೌಡ್ರ್ 10 ರೂಪಾಯಿ ಅಂಗಡಿ ಅಂತಂದು ಹಾಕಿದ್ರೆ ಚಲೋ ಆಗಲ್ಲ ಹೌದು.
ಚಲೋ ಆಕೈತಿ. ಮತ್ತು ಚಿಕನ್ ಮಸಾಲ ಹಾಕ್ಬೇಕು ಅದಕ್ಕೆ. ಚಿಕನ್ ಮಸಾಲ ಒಂದು ಅರ್ಧ ಪ್ಯಾಕೆಟ್ ಹಾಕ್ಬೇಕು ಅದಕ್ಕೆ, ಅಂದ್ರೆ ಭಾರಿ ಟೇಸ್ಟ್ ಕೊಡುತ್ತೆ ಸಾಂಬಾರು ಮಸ್ತ್.
ಹ್ಞೂ,
ಕುದಿಲಿ ಇನ್ನೊಂದು ಸ್ವಲ್ಪ ನೀರು ಬಿಟ್ಟೈತಲ್ಲ, ಅದು ನೀರೆಲ್ಲ ಬೇಯಬೇಕು. ಬೆಂದಾದ್ಮ್ಯಾಗ ಮತ್ತೆ ಆಮೇಲೆ
ಊರು ಬಿಟ್ಟು ಊರಿಗೆ ಬೆಂಗ್ಳೂರ್ಗೆ ದುಡಿಯಾಕೆ ಬಂದಿರ್ತಾರ.
ಊರಾನ್ ಕೈ ರುಚಿ ಇರಲ್ಲ, ತಾಯಿ ಕೈ ರುಚಿ, ಅಕ್ಕನ ಕೈ ರುಚಿ, ತಂಗಿ ಕೈ ರುಚಿ, ಮನೆ ಹೆಣ್ಮಕ್ಳು ಅಡುಗೆ ಮಾಡಿ ಕೊಡ್ತಿರ್ತಾರೆ, ಆ ಕೈ ರುಚಿನ ಮಿಸ್ ಮಾಡ್ಕೋತಿರ್ತಾರೆ. ಈಗ ಅದೇ ಕೈ ರುಚಿನ ನಿಮ್ಮ ಕೈಯಾರೆ ನೀವು ಮಾಡ್ಕೊಂಡು ತಿನ್ನಿರಿ. ಪ್ರತಿ ವರ್ಷ, ಪ್ರತಿ ದಿನ, ಪ್ರತಿ ತಿಂಗಳು, ಪ್ರತಿ ವಾರ, ಪ್ರತಿ ದಿನ, ಪ್ರತಿ ಅವರು ಒಬ್ಬೊಬ್ಬರು ಬಂದೇ ಬರ್ತಿರ್ತಾರೆ ಬೆಂಗಳೂರಿಗೆ ಊರು ಬಿಟ್ಟು ಊರು ದುಡಿಯೋಕೆ. ಪ್ರತಿ ದಿನ ಒಬ್ಬರಲ್ಲ ಒಬ್ಬರು ಬಂದೇ ಬರ್ತಿರ್ತಾರೆ. ಬೆಂಗಳೂರಿಗೆ ಅಂತಲ್ಲ, ಊರು ಬಿಟ್ಟು ಊರಿಗೆ ದುಡಿಯೋಕೆ ಹೋಗ್ತಿರ್ತಾರೆ. ಹೌದು,
ಹ್ಞೂ, ಹೌದು.
ಹಂಗಿರುತ್ತೆ ಎಲ್ಲರ ಮನೆ ಪರಿಸ್ಥಿತಿ.
ಹ್ಞೂ.
ಗಂಡ್ಮಕ್ಳು ಅಂದ್ರೆ ಏನಂತ ತಿಳ್ಕೊಂಡ್ರಿ? ಅದೇ ಹೆಣ್ಮಕ್ಳು ಹೊಕ್ಕಾರನ ಊರು ಬಿಟ್ಟು ಊರಿಗೆ ದುಡಿಯೋಕೆ ಹೊಕ್ಕಾರ ಕಡಿಮೆ. ಮನೆ ಪರಿಸ್ಥಿತಿ ಅಷ್ಟು ಇದ್ರೂ ಕಡಿಮೆ, ಬಟ್ ಆಲ್ಮೋಸ್ಟ್ ಹೋಗೋದೇ ಗಂಡು ಮಕ್ಕಳು. ಗಂಡು ಮಕ್ಳ ಕಷ್ಟ ಯಾರಿಗೂ ಅರ್ಥ ಆಗಲ್ಲ. ಅವ ಮಾಡಬೇಕು ದುಡಿಬೇಕು ಅಂದ್ಬಿಡ್ತಾರೆ. ಏನು ಮಾಡ್ಬೇಕು, ಒಂದೊಂದ್ಸಲ ಕಣ್ಣಾಗ ನೀರು. ಆದರೂ ಹೆಣ್ಮಕ್ಳ ಕಷ್ಟನೇ ಗೈಸ್. ಕರೆ ಹೇಳ್ಬೇಕಂದ್ರೆ ಗಂಡು ಮಕ್ಳದ್ದು ಲೈಫು ಕಷ್ಟನ, ಹೆಣ್ಮಕ್ಳ ಕಷ್ಟ ಅಂತಲ್ಲ, ಗಂಡು ಮಕ್ಳ ಲೈಫ್ ಭಾಳ ಕಷ್ಟ. ಎಲ್ಲ ಕಡೆ ಹೆಣ್ಮಕ್ಳ ಬಗ್ಗೆ, ಹೆಣ್ಮಕ್ಳ ಕಷ್ಟದ ಬಗ್ಗೆ ಭಾಳ ಬರೆದು ಬಿಟ್ರು. ಆದ್ರೆ ನಮ್ಮ ಗಂಡು ಮಕ್ಳ ಕಷ್ಟದ ಬಗ್ಗೆನೂ ಬರೀಲಿಲ್ಲ. ಹಂಗೆ ತಾಯಿ ಬಗ್ಗೆನೂ ಭಾಳ ಭಾಳ ಬರೆದು ಬಿಟ್ರು, ತಂದೆ ಬಗ್ಗೆನೂ ಕಡಿಮೆ ಬರೆದು ಬಿಟ್ರು. ಏನು ಮಾಡ್ತೀವಿ?
ಏನು ಮಾಡೋಕ್ಕಾಗಲ್ಲ.
ನಾನು ಏನರ ಒಂದು ಹೇಳ್ತಿರ್ತೀನಿ, ದಿಮಾಕ್ ಮಾಡ್ತೀನಿ, ಹಿಂದೆ ಬಂದ ಇಲ್ಲಿ ನಂದು ಅದು ನಾ ಮನುಷ್ಯಲೇ ಹೇಳಾಕತ್ತೀನಿ, ಅದನ್ನ ಕಾಮಿಡಿ ಪಟ್ನ ನೋಡಿ, ಪಟ್ಟನ ಒಂದು ಕ್ಯೂ ಮಟ್ಟಿಗೆ ಅದು ಖರೆ ಐತಿಲ್ಲ ಅಂದ್ರೆ.
ಹಾಂ, ಕರೀತಿ.
ಮತ್ತು ಅದನ್ನೇ ಹೇಳಿದೆ ಗೈಸ್, ನಿಮಗೆ ಏನಾರ ತಪ್ಪು ಅನ್ಸಿದ್ರೆ ಕ್ಷಮೆ ಇರಲಿ.
100 100.
3 ಇಯರ್ಸಿಂದ ಅವ್ರ ಮಕ್ಕಳು ನಮ್ಮ ವ್ಲಾಗ್ ನೋಡಕತ್ತಾರ ಅಂತ ಮೆಸೇಜ್ ಮಾಡಿದ್ರು. ಅವ್ರು ನೋಡೋಕೆ ಆಗಿಲ್ಲ, ನಾನು ಇವತ್ತು ಸಿಕ್ತು ಅನ್ಸುತ್ತೆ ಅದು ಕಮೆಂಟ್. ಅದಕ್ಕೆ ಅವ್ರು ಹಾಯ್ ಹೇಳ್ರಿ ಅಂದಾರ. Hi Sahithi and hi Sachi, how are you? ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೋತೀವಿ. ಆರಾಮಿರ್ರಿ. Thanks ನಮ್ಮ ವಿಡಿಯೋ ನೋಡಕತ್ತೀರಿ ಅಂತ. ಸ್ಕೂಲ್ ಹೋಗ್ತಿರೋ ಕಾಲೇಜ್ ಹೋಗ್ತಿರೋ ಗೊತ್ತಿಲ್ಲ, ಏನೇ ಹೋದ್ರು ಸ್ಕೂಲ್ ಆಗತ್ತಿದ್ರ ಕಾಲೇಜ್ ಹೋಗತ್ತಿದ್ರ ಸ್ಟಡಿ ಕಡೆ ಗಮನ ಕೊಡ್ರಿ, ಚಂದಾಗಿ ಓದ್ರಿ. ಆಲ್ the best ನಮ್ಮ ಕಡೆಯಿಂದ. ರೆಡಿ ಆಗೈತಿ, ಅವಾಗ ಮಿಕ್ಸ್ ಮಾಡ್ಕೋತೀರಿ.
ಸ್ವಲ್ಪ ಅವಾಗ ಅವಾಗ ಎರಡು ಸಲ ಸುಮ್ಮ ನಡ್ಬೇಕು, ಎರಡು ಸಲ ಈ ಥರ ಮಿಕ್ಸ್ ಮಾಡ್ತೀವಿ.
ಎಲ್ಲ ತಳಗ ಹೊತ್ತದು.
ಈ ಟೈಮಿಗೆ ನೋಡಿ, ನೀರೆಲ್ಲ ಕಡಿಮೆ ಆಗ್ಯಾವ. ಈ ಟೈಮಿಗೆ ನಾವು ಮಸಾಲೆ ಖಾರ ಹಾಕ್ಬೇಕು. ಖಾರ ಹಾಕ್ತೀವಿ.
ಖಾರ
ನಮ್ಗೆ ಎಷ್ಟು ನೋಡ್ಕೊಂಡು ಹಾಕ್ಬೇಕು, ನಿಮ್ಗೆ ಎಷ್ಟು ಖಾರ ಬೇಕಷ್ಟು.
ನಮಗಂತೂ ಜಾಸ್ತಿನೇ ಬೇಕು.
ಮಿಕ್ಸ್ ಮಾಡಬೇಕು.
ಎಲ್ಲ ಈಗ ಇದಕ್ಕೆ
ಹಾಂ, ಖಾರ ಹಾಕಿ ಈ ಥರ ಮಿಕ್ಸ್ ಮಾಡಬೇಕು. ಈ ಸತ್ತ ಇವೇನಾರ ಪೀಸ್ ನೀವು ತಿಂದು ಬಿಡ್ರಿ, ಆಹಾ. ಅದೇ ಈ ಪೀಸ್ ತೆಗೆದು ಕೊಡ್ತೀನಿ ಪ್ರೇಮುಗ. ಮಸ್ತ್ ಟೇಸ್ಟಿ ಅಂದ್ರೆ ಟೇಸ್ಟಿ. ಈ ಟೈಮಿಗೆ ನಾವು ಬೇಕಂದ್ರೆ ಕೊತ್ತಂಬರಿ ಹಾಕೋಬೋದು.
ಹಾಕ್ಕೊಂಡು ನೀರ
ಮ್ಯಾಗ ಉದುರಿಸ್ಕೋಬೋದು. ಹಾಂ.
ಕೊತ್ತಂಬರಿ ಹಾಕ್ಕೋಬೇಕು.
ಸ್ವಲ್ಪ ಕೊತ್ತಂಬರಿ ಉದುರಿಸ್ಬೇಕಾದ್ರ ಮ್ಯಾಗ. ಮತ್ತು ಒಂಚೂರು ಚಿಕನ್ ಮಸಾಲ.
ಈ ಕೈ ತೋರಿಸು. ಇದು ಗಂಟು ಒಬ್ರು ಕಮೆಂಟ್ ಹಾಕ್ಯಾರ, ಗಂಟು ಏನಾಗೈತೆ ಅಂತದು. ಏನಾಗೈತೆ ಅದು?
ಗೊತ್ತಿಲ್ಲ ಏನಾಗೈತೆ ಅಂತ.
ಅದು ಸಾಣದಿತ್ತು, ದೊಡ್ಡದಾಗತೈತಿ. ಅದನ್ನ ಹಾಸ್ಪಿಟ್ಲ್ ಒಳಗೆ ಹೆಂಗೆ ತೋರಿಸ್ಕೊ.
ಒಂದು ಸ್ವಲ್ಪ ಚಿಕನ್ ಮಸಾಲೆ ಹಾಕೋಬೇಕು ನೋಡಿ.
ಚಿಕನ್ ಮಸಾಲ ಹಾಕಿ ನಮ್ಗೆ ಎಷ್ಟು ಸಾಂಬಾರ್ ಬೇಕೋ ಅಷ್ಟು ನೀರು ಹಾಕೊಂಡ್ಬಿಟ್ರೆ ಮಸ್ತ್ ಸಾರು ರೆಡಿ ಆಗಿಬಿಡುತ್ತೆ. ಬ್ಯಾಚುಲರ್ ಸಾರು ರೆಡಿ ನೋಡ್ಬಾ. ಕೊತ್ತಂಬರಿ ಫ್ಲೇವರ್ನು ಭಾರಿ ಹೊಡಿತೈತಿ ಇದ್ರಾಗ. ನನಗಂತೂ ಇಷ್ಟು ಸಾಂಬಾರ್ ಬೇಕು, ಇಷ್ಟು ನೀರು ಹಾಕೊಂಡು ಕುದಿಸ್ಬಿಟ್ರೆ ಮುಗೀತು ನೋಡ್ರಿ. Simple chicken sir ready, bachelor chicken sambar. ಒಂದ್ಸಲ try ಮಾಡಿ ಆಮೇಲೆ ನನಗೆ ರಿಪ್ಲೈ ಕೊಡ್ರಿ ಹೆಂಗಾಗೈತಂತ.
ಬ್ಯಾಚುಲರ್ಸ್ ಚಿಕನ್ ಸಾಂಬಾರ್ ಅಂತೂ ನೀವು ನೋಡಿದ್ರಿ. ನೆಕ್ಸ್ಟ್ ಅದ್ರ ಜೊತೆ ಮುದ್ದೆ ಬೇಕಲ್ಲ.
ಮುದ್ದೆ.
ಆ್ಯಕ್ಚುಲಿ ಇದು ಹೆಣ್ಮಕ್ಳಿಗಿಂತ ಗಂಡ್ಮಕ್ಳಿಗೆ ಆಗೋ ಕೆಲಸ ಮುದ್ದೆ ತಿರುಗಾಡೋದು.
ಹೆಣ್ಮಕ್ಳು ಮಾಡ್ತಾ ಈಗ ಇದು ಒಂದೇ ಮುದ್ದಿಗೆ ಹಾಕಿ ನಾ ನೀರು.
ಅಂದ್ರೆ ಸ್ಟ್ರಾಂಗ್ ಇರ್ತಾರೆ ಗಂಡ್ಮಕ್ಳು, ಸ್ಟ್ರಾಂಗ್ ಇಲ್ಲ ಹೆಣ್ಮಕ್ಳಿಗಿಂತ.
ಹ್ಞೂ ಆಯ್ತು ಬಿಡು. ಈಗ ಒಂದೇ ಮುದ್ದಿಗೆ ಇಷ್ಟು ನೀರು ಹಾಕಿನಿ, ಇಷ್ಟು ನೀರು ಹಾಕಿನಿ.
ಹಾಂ ಮತ್ತೆ
ಸ್ವಲ್ಪ ಉಪ್ಪು ಸ್ವಲ್ಪ ಎಣ್ಣೆ ಹಾಕಿ ಕುದಿಯಕ್ಕೆ ಬಿಡ್ಬೇಕು.
ಅದನ್ನ ಹಾಕಿ ತೋರಿಸ್ಬಿಡಲ್ಲ.
ನೀರು ಹೆಸರು ಬರ್ತನ ಬಿಡಬೇಕು. ಬಿಟ್ಟ ಆದ್ಮ್ಯಾಗ ಹೆಸರು ಕುದಿ ಬರ್ತಾವಲ್ಲ, ನೀರು ಕುದಿ ಹೆಸರು ಅಂತ
ಹೆಸರ ಏನು ಕಸರ? ಹೆಸರಂದ್ರೆ ಮತ್ತು ಅದು ಹೆಸರು ಏನದು? ಎಲ್ಲರಿಗೂ ಅರ್ಥ ಆಗಂಗೆ ಹೇಳ್ಬೇಕು, ಎಲ್ಲರೂ ನೋಡ್ತಿರ್ತಾರ.
ನೀರು ಕುದಿ ಬರ್ತನ ಬಿಡಬೇಕು.
ಕುದಿ ನೀರು ಉಪ್ಪು ಎಣ್ಣೆ ಹಾಕಿ ಹೇಳಿದ್ರಾಗ ನೀರು ಕುದಿಯಾಕತ್ತಾವಲ್ಲ, ಈ ಟೈಮಿಗೆ ಏನು ಮಾಡ್ಬೇಕಂದ್ರ
ನೋಡಿ ನೀರು ಕುದಿ ಆಗ್ತಾವಲ್ಲ. ಅಳತಿ ಪಳತಿ ಎಲ್ಲ ಮಾಡಲ್ಲ, ಸುಮ್ ಕಣ್ಣು ಅಳತಿಗೆ ಮಾಡ್ತೀನಿ ನಾನು. ಹಾಗೆ ತಿರುಗಾಡ್ಕೊಂತ ನೀರು ಹಿಟ್ಟು ಹಾಕ್ಬೇಕು.
ನೀರು ಕುದಿ ಟೈಮಿಗೆ ಈ ಥರ.
ನಾ ಈಗ ಜಸ್ಟ್ ಒಂದು ಮುದ್ದೆ ಮಾಡತ್ತೀನಿ ಅಷ್ಟೇ, ಒಂದು ಮುದ್ದೆ ಪ್ರೇಮಗ.
Okay okay, very good.
ಹಿಂಗೆ ತಿರುಗಾಡ್ಕೊಂಡು ನೋಡಿ ಗೊತ್ತಾಗತ್ತಾ ಹಿಂಗೆ ಹಿಂಗೆ ಸ್ವಲ್ಪ ಇದು ಆದ್ಮ್ಯಾಗ.
ಯಾವತ್ತು ಮುದ್ದೆ ಮೆತ್ತಗ ಅಳಸಗ ಇದು ಇದ್ದಿದ್ದು ತಿನ್ರಿ, ಗಟ್ಟಿಯಾಗಿ ತಿನ್ನಕ್ಕೆ ಹೋಗ್ಬೇಡ್ರಿ.
ಗಟ್ಟಿ ಮಾಡ್ಕೊಂಡು ತಿಂದ್ರೆ ನುಗ್ಗಕ್ಕೆ ಆಗಂಗಿಲ್ಲ.
ಓಕೆ,
ಈಗ ಇಷ್ಟು ಅಳಗ್ಯಾಡ್ಸಿ ಇಷ್ಟು ಮಾಡಿ ಬಿಟ್ಬಿಡ್ಬೇಕು.
ಅಷ್ಟೇ ಮುಗೀತು.
ಪ್ಲೇಟ್ ಮುಚ್ಚಬೇಕು. ಸ್ವಲ್ಪ ಇದು ಆಗ್ಬೇಕು, ಅದು ಕುದಿಬೇಕು ಹಿಟ್ಟು.
ಕುದಿಬೇಕು ಹಿಟ್ಟು.
ಹಸಿ ಬಿಸಿ ಆಗಾದ್ರೆ ಹೊಟ್ಟೆ ಕಡಿತೈತಿ ನುಸ್ತೈತಿ.
ಎಸ್ ಎಕ್ಸಾಕ್ಟ್ಲಿ.
ಪ್ಲೇಟ್ ಮುಚ್ಚಬೇಕು. ಹಿಟ್ಟು ಕುದಿ ಒಂದು 3 ನಿಮಿಷ ಅಷ್ಟೆ, 3 ನಿಮಿಷ ಕುದಿ.
ಕುದಿ ಎಷ್ಟೊತ್ತು ಕುದಾಕ್ಬಿಟ್ಟಿದ್ದೆ?
3 ನಿಮಿಷ
3 ನಿಮಿಷ ಕುದಿಯೋಕೆ ಬಿಟ್ಟ ಮೇಲೆ ಆಮೇಲೆ ಇದನ್ನು ಈ ಥರ.
ಈ ಥರ ಇದು ಹಿಂದಿಂದಲೇ ಈ ಥರ ಹಿಂಗೆ ಹತ್ಕೊಂಡು ಹತ್ಕೊಂಡು
ಅದಕ್ಕೆ ಮುದ್ದೆ ಮಾಡೋಕ್ಕಂತೂ ಒಂದು ಗುಟ್ನಿ ಇರುತ್ತಾ, ಆದ್ರೆ ಇಲ್ಲಲ್ಲ ನಮ್ಮ ಕಡೆ, ಅದಕ್ಕೆ ಚಮಚದಿಂದ.
ಚಮಚ ಹಿಂದಿನಿಂದ ಹಿಂಗೆ ಇದು ಗಂಟೆ ಬಿಡಿಸ್ಬೇಕು. ಹಿಂಗೆ
ಹಾಂ, ಒಂದೊಂದು ರೆಸಿಪಿ ಮಾಡೋಕ್ಕೂ ಒಂದೊಂದು ಪ್ರಾಡಕ್ಟ್ ಬೇಕಾಗತ್ತೆ, ಎಲ್ಲನೂ ತೊಗೊಂಡು ಕುಂದ್ರಕ್ಕಾಗಲ್ಲ, ಇದ್ರೊಳಗೆ ಅಡ್ಜಸ್ಟ್ ಮಾಡ್ಬೇಕಾ. ಹಾಂ, ಈ ಥರ ಗಂಟು ಹೋಗಂಗೆಲ್ಲ ಫುಲ್ ಬಳತ್ತಿನ ದೀಪ ಎಷ್ಟೊತ್ತು ತಿರುಗ್ತ.
ಈ ಥರ ತಿವಿಬೇಕು ಅದಕ್ಕೆ. ಗೊತ್ತಾಗತ್ತ ಗಂಟೆಲ್ಲ ಹೋಗ್ಯಾವ ಏನಿಲ್ಲ ಅಂತ.
ಹಾಂ,
ಈ ಥರ ಸ್ಮ್ಯಾಶ್ ಥರ ಮಾಡ್ಬೇಕು.
ಕಂಪ್ಲೀಟಾ?
ಎಲ್ಲ ಗಂಟೆ ಹಿಂಗೆ ಇದು ಮಾಡಿ ಬಿಡ್ಬೇಕು. ಮತ್ತೆ ಒಂದೊಂದು 2 ನಿಮಿಷ
ಗಂಟೆಲ್ಲ ತಿವಿದ ಮೇಲೆ ಮತ್ತೆ
ಇದು ಮಾಡಿ ಮತ್ತೆ ಒಂದು ಸ್ವಲ್ಪ ಮುಚ್ಚಬೇಕು 1-2 ನಿಮಿಷ.
ಓಕೆ.
ಸ್ಟಾರ್ಟಿಂಗ್ ಸ್ವಲ್ಪ ನೀರು ಹಾಕಕತ್ತೀನಿ.
ಈಗ ರೆಡಿ
ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಯಾಕೆ ರೊಚ್ಚಿಗೆದ್ದಿಯಲ್ಲ?
ರೆಡಿ ಆಗೈತಿ ಇದು.
ಸಣ್ಣ ಇಟ್ಟೆ ಬಂದ್ ಮಾಡಿ.
ನೋಡ್ರಿ, ನೀರು ಈ ತರ ಹಿಂಗ್ ಮಾಡಿ ಹಿಂಗ್ ಮಾಡಿದ್ರೆ ಕೈಗೆ ಅಂಟ್ಕೊಳಂಗಿಲ್ಲಲ್ಲ, ರೆಡಿ ಆಗೈತೆ ಅಂತ ಅರ್ಥ.
ಮುದ್ದೆ. ಹಾಂ,
ಹಿಟ್ಟು.
ಇಷ್ಟೇ ಮುಗೀತು ನೋಡ್ರಿ ಮುದ್ದೆ. ಏನು ದೊಡ್ಡ ವಿಷಯನೇ ಅಲ್ಲ ಮುದ್ದೆ. ಅರ್ಥ ಮಾಡ್ಕೊಂಡ್ರೆ, ಅದ್ರೊಳಗೆ ಇಳಿದ್ರ, ಆಳವಾಗಿ ಇಳಿದ್ರ, ಅದ್ರೊಳಗೆ ಪಳಗಿದ್ರ ಯಾವುದೂ ದೊಡ್ಡ ವಿಷಯನೇ ಅಲ್ಲ. ಅದಕ್ಕೆ ಮುದ್ದಿನೂ ದೊಡ್ಡ ವಿಷಯ ಅಲ್ಲ ದೀಪಾಗ. ನೀವು ನೋಡ್ರಿ, ನೀವು ಕಲೀರಿ, ನಿಮಗೂ ಏನು ದೊಡ್ಡ ವಿಷಯ ಅಲ್ಲ.
ನಾ ಸಾಫ್ಟ್ ಮಾಡ್ತೀನಿ ಮುದ್ದಿ, ಗಟ್ಟಿ ಮಾಡಲ್ಲ.
ಹೌದೌದು, ಕರೆಕ್ಟ್.
ಅದಕ್ಕೆ ಸ್ವಲ್ಪ ಉಂಡಿ ಬರಲ್ಲ ಅದು.
ಹೌದು, ಇದು ಕರೆಕ್ಟ್.
ನುಂಗಾಕ ಈಸಿ ಆಗ್ಬೇಕಲ್ಲ, ಎಲ್ಲ ಗಟ್ಟಿ ಆದ್ರೆ.
ಗಟ್ಟಿ ಆದ್ರೆ ನುಂಗಂಗೆ ಆಗಲ್ಲ. ಒಬ್ಬೊಬ್ರು ಒಂದೊಂದು ಸ್ಟೈಲ್ ಒಳಗೆ ಮಾಡ್ತಾರ.
ಹ್ಮ್
ಇನ್ನು ಬೇರೆ ಬೇರೆ ಸ್ಟೈಲು ಅದಾವ ಇದಕ್ಕೆ. ಬಟ್ ನಾವು ಮಾಡೋದು ಈ ಸ್ಟೈಲ್ ಒಳಗೆ. ಇದು ನಮ್ಗೆ ಇಷ್ಟ. ಸ್ಟೈಲ್ ಯಾವುದಾದ್ರೂ ಆಗಲಿ, ಇಷ್ಟ ಯಾವುದಾಗುತ್ತೆ ಅದೇ ನಮಗೆ ಫೈನಲ್ ಆಗುತ್ತೆ.
ಎಸ್, ಆಯ್ತು. ನನ್ನ ಮುದ್ದೆ ಇಷ್ಟೇ ಗುಳಮ್ ಗುಳಮ್ ಹೋಗ್ತೈತಿ ಇದು ಆದ್ರೆ.
ಆಯ್ತು, ಸಾರು ಹಾಕೊಂಬ ಊಟ ಮಾಡ್ತೀನಿ. Final output for bachelors sambar, chicken sambar, ಸಿಂಪಲ್ಲಾಗಿ ರೆಡಿ ಆಗೋ ಚಿಕನ್ ಸಾಂಬಾರು, ಮುದ್ದೆ. ನೀವು ಇದ್ರ ಜೋಡಿ ರೊಟ್ಟಿ, ಚಪಾತಿ, ರೈಸು ಏನು ಬೇಕಾದರೂ, ಬಟ್ ಇನ್ಸ್ಟೆಂಟಾಗಿ ರೆಡಿ ಆಗೋದು ಮುದ್ದೆ ಅಲ್ಲ, ಅದ್ರ ಸಂಬಂಧ ರೈಸ್ನೂ ಆಗುತ್ತಾ, ಮುದ್ದೆ ಒಂದು ಸ್ವಲ್ಪ ಬೆಟ್ರಲ್ಲ, ಅದ್ರ ಸಂಬಂಧ ಮುದ್ದೆ ಮಾಡಿಕೊಂಡು ತಿನ್ಕೊಳ್ಳಿ, ಆರಾಮಾಗಿರಿ, ಯಾವುದು ಟೆನ್ಷನ್ ತಗೋಬೇಡಿ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಊರು ಬಿಟ್ಟು ಊರಿಗೆ ದುಡಿಯೋಕೆ ಬಂದೀರಿ, ದುಡೀರಿ, ದುಡ್ಡು ಮಾಡಿರಿ, ಆರಾಮಾಗಿರ್ರಿ, ಆರಾಮಾಗಿ ಇರಿಸ್ರಿ ನಿಮ್ಮನ್ನು ನಂಬಿದವ್ರನ್ನ.
ಏ.
ಬೆಳಗ್ಗೆ ಸಿಗುಮ್ ಗೈಸ್.
Good morning. ನಾನು ಎದ್ದು ಫ್ರೆಶ್ ಆಗಿ ಸ್ವಲ್ಪ ವಾಕಿಂಗ್ ಹೋಗ್ಬೇಕಂತ ಅಂದ್ಕೊಂಡೆ. ಆಮೇಲೆ ನೆನಪಾಯ್ತು, ಹಾಗೆ ವಾಕಿಂಗ್ ಮಾಡ್ಕೋತ ಹೋಗಿ ಚಹಾ ಕುಡ್ದು ಬರ್ಬೇಕಂತ. ಆಮೇಲೆ ನೆನಪಾಯ್ತು, ಹಾಗೆ ವಾಕಿಂಗ್ ಮಾಡ್ಕೋತ ಹೋಗಿ ಚಹಾ ಕುಡಿಯೋಕೆ ಅಂಗಡಿಗೆ ಹೋಗೋದು ಬೇಡ, ನಾವು ರಾಜಾರಾಣಿ ಮನೆಗೆ ಹೋಗಿ ಅವ್ರಿಗೆ ಸರ್ಪ್ರೈಸ್ ಆಗೈತಿ, ಏನೇ ಬಂದಾನ, ಯಾಕೆ ನಡ್ಕೋತ ಬಂದಾನ, ದೀಪ ಎಲ್ಲದಾಳ, ಯಾಕೆ ಮುಂಜಾನೆ ಮುಂಜಾನೆ ಬಂದಾನ ಅಂತ. ಅವ್ರು ನಂಬಂಗೂ ಇಲ್ಲ, ನಾ ಸುಮ್ಮ ವಾಕಿಂಗ್ ಬಂದಿನಿ ಚಹಾ ಕುಡಿಯೋಕಂದ್ರು. ನೋಡಮ್ ಏನು ಮಾಡ್ತಾರೆ, ಏನು ಮಾಡಾಕತ್ತಾರ ನೋಡಮ್ ಬರ್ರಿ ಹೋಗಮ್. ಅವ್ರೇನೋ ಮಕ್ಕೊಂಡಾರ ದೀಪ ಅವರು ರಾತ್ರಿ 2 ಗಂಟೆಗೆ ಮಕ್ಕೊಂಡಾನ. ಒಂದು ಸ್ವಲ್ಪ ಅವನಿಗೆ ಆರಾಮ್ ತಪ್ಪದಂಗೆ ಆಗೈತೆ, ಅದ್ರ ಸಂಬಂಧ ನಿದ್ದೆ ಕರೆಕ್ಟಾಗಿ ಮಾಡಾಕತ್ತಿಲ್ಲ ಅವನು. ನಾ ಒಬ್ಬನೇ ನಡ್ಕೋತ ಹೋಗ್ತೀನಿ ದಗ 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 ದಗ. ಗಾಡಿ ಊರಿಗೆ ಕಳಿಸ್ಬೇಕು ಕಳಿಸ್ಬೇಕು ಅನ್ನಕತ್ತೀನಿ, ಕಳ್ಸಕ್ಕಾಗಲ್ಲ, ಕಳಿಸ್ಬೇಕು. ಅಲ್ಲಿಂದ ಇಲ್ಲಿಗೆ ಬರೋದ್ರೊಳಗೆ ಇದು ಚುಚ್ಚಾಕತ್ ನನ್ನ ಹೊಟ್ಟೆ. ದೂರ ಐತಿ, ಗಾಡಿ ಮೇಲೆ ಬರ್ತೀವಲ್ಲ ಸನಿ ಅನಿಸ್ಬಿಡುತ್ತೆ, ಪಟಕ್ಕನ ಬರ್ತೀವಿ. ನಡ್ಕೋತ ಬಂದೀನಿ, ದೂರ ಅನ್ಸಕತೈತಿ. ಏನು ಮಾಡಕತ್ತಾರ ನೋಡು, ಪಕ್ಕ ಶಾಕ್ ಆಗ್ತಾರ ಅವ್ರು. ವಿಚಿತ್ರ ಆಗುತ್ತೆ ಅವ್ರಿಗೆ, ಏನು ಇದು ಎದ್ದು ಮುಂಜಾನೆ ಬಂದ್ಬಿಟ್ಟಾನ, ಅದು ಒಬ್ಬನೇ ಬಂದಾನ, ಅದು ನಡ್ಕೋತ ಬಂದಾನ. ಬಾಕ್ಲ ಹಾಕ್ಯಾರ ಅವರು, ಎದ್ದಿರ್ತಾರ, ಬಟ್ ಥಂಡಿ ಅಲ್ಲ, ಅದ್ರ ಸಂಬಂಧ ಬಾಕ್ಲ ಹಾಕಿ ಥಂಡಿ ಎಣ್ಸಿ ಮಕ್ಕೊಂಡಾರ ಅನ್ಸುತ್ತೆ.
Hi, good morning.
Very good morning.
ಕೊಡ್ರಿ ದಿನ ಬಿಸಿಲು ಬಿಡಾಕತ್ತಿಲ್ಲ ನಿಮಗೆ. ತೆಗಿ ಬಾಗ್ಲ, ಬೆಳಕು ಬೀಳ್ಬೇಕು ಮುಂಜಾನೆ ಮನ್ಯಾಗ.
ಒಬ್ಬಳೆ ಬಂದೆ ಅದು?
ಹ್ಞೂ.
ಯಾಕೆ?
ಸುಮ್ಮ ಚಾ ಕುಡಿಯಕ್ಕೆ. ಏನು?
ಏನೋ ಪ್ಲ್ಯಾನ್ ಹಾಕಿಲ್ಲ.
ಏನು ಪ್ಲ್ಯಾನ್ ಹಾಕ್ಲಿ?
ಏನೋ ಗೊತ್ತಾಗೋದು, ಮಾಡಿ ಮೇಲೆ ಗೊತ್ತಾಗುತ್ತೆ.
ಏನೂ ಇಲ್ಲ, ಚಾ ಮಾಡ್ರಿ, ಚಾ ಕುಡಿಯಕ್ಕೆ ಬಂದೀನಿ. ಚಾ ಪೀಕೆ ಜಾಯಂಗೆ ಖರ್ಚೆ ಮಾಡ್ರಿ, ಖರ್ಚೇನೆ. ಯಾರು ಬಂದಿಲ್ಲ, ಒಬ್ಬನೇ ಬಂದೀನಿ ನಾನು.
ಗಾಡಿ?
ಗಾಡೀಲಿ ನಡ್ಕೋತ ಬಂದೀನಿ.
ಯಾಕೆ?
ಸುಮ್ಮ ಹಂಗೆ ಚಾ ಕುಡಿಯಕ್ಕೆ, ವಾಕಿಂಗ್.
ಏ, ವಾಕಿಂಗ್ ಏನಾಯ್ತು ಹೇಳ.
ಏಯ್, ಚಾ ಕುಡಿಯಕ್ಕೆ ಬಂದೀನಿ, ಚಾ ಮಾಡ್ರಿ. ಚಾ ಕುಡಿದು ಮತ್ತೆ ಹೋಗ್ತೀನಿ ನಡ್ಕೋತ. ಎಲ್ಲ ಹೋಗಿ ಒಳ್ಳೆ ಗಾಡಿ ಮೇಲೆ ಬಿಟ್ಟು ಬರ್ರಿ. ಇವತ್ತು ಬಂದೀನಿ ಮುಂಜೆ ಮುಂಜಾನೆ ನಾನು ವಾಕಿಂಗ್. ಇದೇ ನಮ್ಮ ದೊಡ್ಡ ವಾಕಿಂಗ್. ದೂರ ಹೋಗ್ಬೇಕು, ರನ್ನಿಂಗ್ ಗಿನ್ನಿಂಗ್ ಹೋಗ್ಬೇಕಂದ್ರೆ ತಂಡ್ಯಾಗ ಒಳ್ಳೆ ಬರ್ಪಾಗ್ಬಿಡ್ತೀನಿ ಅಂತ ಸುಮ್ಮನೆ ನಡ್ಕೋತ ಬಂದೀನಿ. ಸ್ವಲ್ಪ ಬಿಸಿಲು ಬಿದ್ದಿಂದ ಇನ್ ಮೇಲೆ ಹೋಗ್ತೀನಿ, ರನ್ನಿಂಗ್ ಹೊಡಿತೀನಿ ದಿನ. ರನ್ನಿಂಗ್ ಹೊಡೆದು ದೊಡ್ಡ ದೊಡ್ಡ ತೆಳ್ಳಗಾಗ್ಬಿಡ್ತೀನಿ ಮೊದ್ಲಿನ ನಂಗೆ. ಚಾ ಮಾಡಕತ್ತ. ಚಾ ಯಾವ್ದ್ರ ಚಾ? ಹಾಲಿನ ಚಾ, ಕರಿ ಚಾ?
ಖರ್ಚೆ.
ಮಾಡಿ ಮಾಡೋದೇ ಚಲೋ.
ನಮ್ಮ ಕಡೆ ನೋ ಹಾಲಿಂಚ.
ನಿಮ್ಮ ಕಡೆ ನೋ ಹಾಲಿನ ಚಾ? Rajarani black tea, black ಟೀಯ coffee tea ಏನು? ಹೋಗಿ ನೋಡ್ರಿ ಹೆಂಗೆ ಹೊಂಟೈತೆ ಹಂಗೆ. ಬಿಸಿ ಬಿಸಿ ಚಾ ಕುಡಿದು ರೈಟ್ ಹೇಳೋಣ. ಕುಡಿದ್ವಿ, ಸ್ವಲ್ಪ ಹೊತ್ತು ಕುಂತ್ವಿ. ನಡಿ ಮೇನ್ ಮನೆ ಕಡೆಗೆ ಬರ್ತೀವಿ, ನಡಿತೀವಿ ನಾವು.
ಮತ್ತೆ.
ಹ್ಞೂ, ಬಾಯ್.
ಬಾಯ್.
ಹಾಂ ಹಾಂ, ಬಿಸಿಲು. ಮುಂಜಾನೆ ಅಡ್ಡಾಡ್ಬೇಕು ಹಿಂಗೆ ಬಿಸಿಲಿಗೆ. ಮಧ್ಯಾಹ್ನ ಅಡ್ಡಾಡ್ಬೇಕಿತ್ತ. ಮಧ್ಯಾಹ್ನ ಅಂತೂ ಅಡ್ಡಾಡ್ತೀವಿ, ಮುಂಜಾನೆ ಬಿಸಿಲು ಮಿಸ್ ಮಾಡ್ಕೋತೀವಿ ನಾವು. ಇದನ್ನ ಇನ್ಮೇಲೆ ಯೂಸ್ ತೊಗೊಳಮ್. ದೀಪ ಫೋನ್ ಹಚ್ಚಾಳ, ಶಾಕ್ ಆಗ್ಯಾಳ, ಪ್ರಾಮಿಸ್ ಮಾಡ್ಸ್ಕೊತಾಳ, ಕರೆ ಹೋಗ್ಯಾ, ಏ ನೀನು ಚಾ ಕುಡಿಯಾಕ ಅಲ್ಲಿಗೆ ಹೋಗ್ಯಾದ ಅಂತ. ಸುಮ್ಮ ಅವ್ರು ಮಕ್ಕೊಂಡವ್ರು ನಾವು ಬಂದು ಎಬ್ಸಿದೆ. ಮಕ್ಕೊಂಡವ್ರನ್ನ ಎಬ್ಸ್ಬಾರ್ದು ಅಂತಾರ, ಬಟ್ ನನಗೆ ಅದ್ರೊಳಗೆ ಏನೋ ಒಂಥರ ಸಂತೋಷ ಮಕ್ಕೊಂಡವ್ರನ್ನ ಎಬ್ಸೋದಂದ್ರೆ. ಜಾಸ್ತಿ ಮಕ್ಕೋಬಾರ್ದು, ಎದ್ದು ಕುಂದ್ರಬೇಕು. ರಾತ್ರಿ ಮಕ್ಕೋಬೇಕು, ಅದು ಎಷ್ಟೊತ್ತು ಮಕ್ಕೋಬೇಕು ಅಷ್ಟೊತ್ತೇ ಮಕ್ಕೋಬೇಕು. ಹಗಲೊತ್ತು ಮಕ್ಕೊಳ್ಳೋದು ರಾತ್ರಿದು ಮಕ್ಕೊಳ್ಳೋದು ಅಂದ್ರೆ ಎಬ್ಸಕ್ಕೆ ಭಾರಿ ಖುಷಿ ನನಗೆ. ದೀಪ ಒಟ್ಟ ಮಕ್ಕೊಳಕ್ಕೆ ಬಿಡಂಗಿಲ್ಲ ಹಗಲೊತ್ತು, ಒಟ್ಟ ನೋ ರೆಸ್ಟ್ ನಮ್ಮ ಕಡೆ. ಮಕ್ಕೊಂಡ್ಲಂದ್ರೆ ಎದ್ದೇಳ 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 ಅಂತಿಂದು ಬೆನ್ನ ಹತ್ತ ಬಿಟ್ಟಿರ್ತೀನಿ ಆಕಿಗೆ. ಮಕ್ಕೊಳಕ್ಕೆ ಬಿಡಂಗಿಲ್ಲ ಆಕಿಗೆ. ನಾ ಅಂತೂ ಮಕ್ಕೊಳ್ಳಲ್ಲ, ರಾತ್ರಿ ಮಕ್ಕೋತೀವಲ್ಲ, ಮತ್ತೆ ಯಾಕೆ ಹಗಲೊತ್ತು ಮಕ್ಕೊಳ್ಳೋದು ಅಂತೇಳಿ ಬ್ಯಾಡ ಮಕ್ಕೋಬೇಡ ಅಂತೀನಿ ನಾನು. ಏನ್ರಿ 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 ಹಾಕೀನ್ರಿ ಊಟ?
ಅಡ್ಗೆ.
ನಮ್ದು ಆಗಿದೆ ಚಾ.
ವಾಕಿಂಗ್ ಹೋಗಿ ಬಂದೆ.
ಹ್ಞೂ, ಎಲ್ಲೈತಿ ಕೂಸು?
ಕೂಸು ಒಳಗ ಐತ ನೋಡು.
ಮಕ್ಕೊಂಡೈತೆ ಏನು? ಹೇಯ್, ಹಂಗೆ ಮಾಡ್ತಾರನ? ಬೆಡ್ ನೆಕ್ತಾರ. ರಾತ್ರಿ ಉಳಿದಿರೋ ಸಾಂಬಾರನ್ನ ಬಿಸಿ ಮಾಡಿಕೊಂಡು ನೀವು ತಿಂದು ಕೆಲಸಕ್ಕೆ ಹೋಗ್ಬೋದು ಅಂದ್ರೆ ಹೋಗ್ಬೋದು ಆರಾಮಾಗಿ. ನೋಡ್ರಿ, ಹಿಂಗೆ ಐತಿ ಚಿಕನ್ ಸಾಂಬಾರ್ ರೆಸಿಪಿ. ನೆಕ್ಸ್ಟ್ ಯಾವ ರೆಸಿಪಿ ಬೇಕಂತ ಕಮೆಂಟ್ ಮಾಡಿರಿ, ನೆಕ್ಸ್ಟ್ ಅದು ರೆಸಿಪಿ ಬರ್ತಾ. ಅದಿಲ್ಲ ದೀಪ, ರೆಸಿಪಿನ ಮಾಡೋ ಇನ್ಮೇಲೆ ಲಾಗ್ ಜೊತೆ ರೆಸಿಪಿನೂ ಇರಲಿ ಇನ್ಮೇಲೆ. ಓ ಗೈಸ್, ಈ ವಿಡಿಯೋನ ಈಗ ಇಲ್ಲಿಗೆ ಎಂಡ್ ಮಾಡಬೇಕು. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗಬೇಕು ನಿಮಗೆ. ನಾವು ಕೆಲಸ ಏನು ಭಾಳ ಇಲ್ಲಿ ಇವತ್ತು ಒಂದ್ ಸ್ವಲ್ಪ ಫ್ರೀ ಇದೀವಿ. ನಾ ರೆಸ್ಟ್ ಮಾಡ್ದೆ, ನಾ ಮಕ್ಕೋತೀನಿ ಮಧ್ಯಾಹ್ನ. ಹಾಂ ದೀಪ, ಮಧ್ಯಾಹ್ನ ಮಕ್ಕೋದ್ನ.
ನಾ ಬಿಡುದಿಲ್ಲ ಮಕ್ಕೊಳಕ್ ನಿನಗ.
ಯಾಕ?
ನೀ ನನಗೆ ಬಿಡುದಿಲ್ಲ, ನಾ ಹಿಂಗೆ ಬಿಡುದಿಲ್ಲ.
ನಾ ಮಕ್ಕೋತ್.
ನಾ ಬಿಡುದಿಲ್ಲ.
ನಾ ಮಕ್ಕೊಳಲ್ಲ, ನೀ ಮಕ್ಕೋತಿ?
ನಾ ಮಕ್ಕೊಳಲ್ಲ.
ಮನಗಿಸಿ ಕೊಡಲ್ಲ. Okay, bye guys, love you all, take care, bye. Next video ಒಳಗೆ ಸಿಗ್. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ ಅಂತ ಹೇಳ್ತಾ ಬಾಯ್.
ಬಾಯ್.